ಹೆಸರು ಆನಂದ ನಲ್ಗುಟ್ಲಲ್ಲಿ ಅಂತೇಳ್ಬಿಟ್ಟು ನನ್ನ ಮೇಲೆ ಏಳನೇ ತಾರೀಕು ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಕಟ್ಮಾಷ್ನಹಳ್ಳಿ ಗ್ರಾಮದ ಮಂಜುನಾಥ್ ಅವರು ಮತ್ತು ಅವರ ಸೊಸೆ ಶಾವನಿ ಅವರು ನನ್ನ ಮೇಲೆ ಹಲ್ಲೆ ಮಾಡಿರ್ತಾರೆ ಏನು ಅವರು ಈ ಥರ ಸುಖ ಸುಮ್ಮನೆ ಬಂದುಬಿಟ್ಟು ಏನೋ ತಿಳಿದು ತಿ ತಿಳಿದೇ ಆ ಮಾತು ಕೇಳ್ಕೊಂಡ್ಬಿಟ್ಟು ನನ್ನ ಮೇಲೆ ಬಂದು ಗಲಾಟೆ ಮಾಡಿದ್ದಾರೆ ನನಗೆ ಅವ್ರಿಗೊಂದು ಸ್ಪಷ್ಟ ಪುಡ್ಸೋಕ್ಕೆ ಹೇಳುತ್ತೇನೆ ಕಟ್ಮಾಷ್ನಹಳ್ಳಿ ಗ್ರಾಮದಲ್ಲಿ ನನ್ನ ಮೇಲೆ ಗಲಾಟೆಗೆ ಬಂದಿರೋರಿಗೆ ಮೊದಲು ನಮ್ಮಂಥ ಒಬ್ಬ ಯುವಕರನ್ನು ಬಳಸ್ಕೊಂಡು ಒಂದು ಬ್ಲ್ಯಾಕ್ ಮೇಲ್ ಮಾಡಿ ಒಂದು ಹಣ ಸಂಪಾದನೆ ಮಾಡಿದ್ದೀರಲ್ಲ ಇದನ್ನು ನೀವು ಫಸ್ಟ್ ತಿಳ್ಕೊಳ್ಳಿ ನಿಮಗೂ ಹೆಣ್ಮಕ್ಳು ಇರ್ತಾರೆ ನಮಗೂ ಹೆಣ್ಮಕ್ಕಳು ಇರ್ತಾರೆ ಫಸ್ಟ್ ನನ್ನನ್ನು ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಕಾನೂನಿದೆ ಕಾನೂನಲ್ಲಿ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ನನಗೆ ಎಷ್ಟು ಒಂದು ಲಕ್ಷಕ್ಕೂ ಅಧಿಕ ಮೊಬೈಲ್ ಕಾಲ್ ಮಾಡಿದ್ದಾಳೆ ಮೆಸೇಜ್ ಮಾಡಿದ್ದಾಳೆ ಮತ್ತು ಫೋಟೋಗಳು ಕಳಿಸಿದ್ದಾರೆ ನಮಗೂ ಅವ್ರ ಸಂಬಂಧ ಇಲ್ಲದೇ ಇದ್ದರೆ ಏನಕ್ಕೆ ಕಲಿಸ್ಬೇಕಾಗಿತ್ತು ಇದನ್ನು ನೀವು ಕೂಡ ತಿಳ್ಕೊಬೇಕಾಗತ್ತೆ ಆದರೆ ಈ ಸಮಾಜದಲ್ಲಿ ನಮಗೂ ಒಂದು ಗೌರವ ಇದೆ ಘನತೆ ಇದೆ ಮರ್ಯಾದೆ ಇದೆ ನಾನು ಕೂಡ ಮೇಲೆ ಅಲ್ಲೇ ಮಾಡಿಸ್ಬೇಕಾದ್ರೆ ಒಂದು ಸೆಕೆಂಡ್ ಕೂಡ ಒಂದು ಆಲೋಚನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಆದರೆ ನಮಗೆ ಮರ್ಯಾದೆ ಇದೆ ನಾವು ಹೆಂಗಸರ ಕಲಸಿ ಗಲಾಟೆ ಮಾಡಿ ಅಷ್ಟು ನಾವು ವೀನಾಯಿಸ್ತಿಗೆ ನಾವು ಬಂದಿಲ್ಲ ಆದ್ದರಿಂದ ನಾವು ಹೇಳೋದಂದೇನೆ ಈ ಶ್ರಾವಣಿ ಏನು ನನ್ನ ಹತ್ರ ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ತಗೊಂಡಿದ್ದಾಳೆ ಡಿ ಡಿ ತಗೊಂಡಿದ್ದಾಳೆ ಲೋನ್ ಅಂತ ಹೇಳ್ತಾ ಇದಾರೆ ಲೋನ್ ಕೊಡಿಸ್ಬೇಕಾದ್ರೆ ಅದಕ್ಕೆ ಒಂದು ನಿಯಮ ಇರುತ್ತೆ ಒಂದು ಕಾನೂನು ಇರುತ್ತೆ ಒಂದು ಬ್ಯಾಂಕ್ ಇರುತ್ತೆ ಅದಕ್ಕೆ ಒಂದು ಸ್ಥಳ ಇರುತ್ತೆ ಅದನ್ನು ಹೋಗಿ ಚೆಕ್ ಮಾಡಿಕೊಳ್ಳಿ ಅದನ್ನು ಚೆಕ್ ಮಾಡಿಕೊಂಡು ನಾನೇನಾದರೂ ಲೋನ್ ಕೊಡಿಸಿದ್ದೀನಿ ನಾನೇನಾದರೂ ಇದು ನಾನು ಹೇಳ್ತಾ ಇರ್ತಕ್ಕಂಥ ಸುಲ್ಲಾಗಿದ್ದರೆ ನೀವು ಕಾನೂನುಬದ್ಧವಾಗಿ ನನ್ನ ಮೇಲೆ ಏನು ಕ್ರಮ ಆಗುತ್ತೆ ನಾನೇ ತಲೆ ಮುಗಿಸ್ತೇನೆ ಅದು ಬಿಟ್ಬಿಟ್ಟು ಪದೇ ಪದೇ ನನ್ನನ್ನು ಮಾನ ಹರಾಜ್ ಮಾಡೋದು ಈ ಶ್ರಾವಣಿ ಇದಾರಲ್ಲ ಶ್ರಾವಣಿ ಏನು ಇಪ್ಪತ್ತಾರು ಲಕ್ಷ ತಗೊಂಡಿದ್ರೆ ಅದು ಸತ್ಯ ಏನು ಕಾಲ್ ಮಾಡಿದರೋ ಅದು ಸತ್ಯ ನನ್ನನ್ನು ಏನು ಖಾಸಗಿ ಫೋಟೋಗಳು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದರೋ ಅದು ಸತ್ಯ ಏನು ಕಟ್ಮಾಷ್ನಲ್ಲಿ ಗ್ರಾಮದ ಮಂಜುನಾಥರವರು ಮತ್ತು ಅವರ ಕುಟುಂಬದವರು ಬಂದಿದ್ರೆ ನೀವು ಇವತ್ತೇ ಹೋಗಿ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ನಾನು ಎಲ್ಲ ದಾಖಲೆಗಳನ್ನು ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿದ್ದೇನೆ ಚೆಕ್ ಮಾಡ್ಕೊಳ್ಳಿ ಚೆಕ್ ಮಾಡ್ಕೊಂಡು ಬಂದು ನನ್ನನ್ನು ಕೇಳಿ ಬದ್ಧವಾಗಿ ಏನು ಆಗಬೇಕೋ ಆ ಶಿಕ್ಷೆಯನ್ನು ನನಗೆ ಆಗಲಿ ಅಂತ ಹೇಳೋಕ್ಕೆ ನಾನು ಇಚ್ಛೆ ಕೊಡ್ತೀನಿ ಇವತ್ತು ಲೋನ್ ಕೊಡಿಸಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಹೇಳ್ತಾ ಇದ್ದಾರೆ ಎರಡು ಲಕ್ಷ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಲೋನ್ ಕೊ ನಾನು ನನ್ನ ಹತ್ರ ಏನಾದರೂ ಎರಡು ಲಕ್ಷ ಬಾಕಿ ಇದ್ದರೆ ನೀನು ಆ ದಾಖಲೆ ಏನೋದನ್ನು ತಗೊಂಡು ಬಂದರೆ ಆ ಎರಡು ಲಕ್ಷ ನಾನು ಇಮಿಡಿಯೆಂಟ್ಲಿ ನಿಮಗೆ ನನ್ನ ಆ ಎರಡು ಲಕ್ಷ ನಿಮಗೆ ಪಾವತಿ ಮಾಡ್ತೇನೆ ಸುಖ ಸುಮ್ಮನೆ ಹೆಣ್ಮಕ್ಳನ್ನು ಮುಂದೆ ಇಟ್ಕೊಂಡು ದುಡ್ಡು ಮಾಡೋದನ್ನು ನಿಲ್ಲಿಸಿ ಆ ದುಡ್ಡು ಮಾ ಏನು ಈ ಟ್ರಾಪಿಂಗ್ ಮಾಡೋದು ಈ ಮೆಸೇಜಸ್ ಮಾಡಿಸೋದು ಇದೆಲ್ಲ ಇದು ಇದೆಲ್ಲನೂ ನಿಮಗೂ ಹೆಣ್ಮಕ್ಳಿದ್ದಾರೆ ಇದನ್ನು ದಯವಿಟ್ಟು ಮಂಜುನಾಥ್ ಕಡ್ಮಾಶಿನಲ್ಲಿ ಮಂಜುನಾಥ್ನವರೆ ಇದನ್ನು ಮಾಡಿಸ್ಬೇಡಿ ನಾನು ಲೋನ್ ಕೊಡಿಸಿದ್ದರೆ ನಾನೇನಾದ್ರೂ ಸುಳ್ಳು ಆರೋಪ ಮಾಡ್ತಾ ಇದಾರೆ ಇವತ್ತು ಜನ ಇದಾರೆ ಬೈಕೊಂತ ಇದಾರೆ ಆಚೆ ಕಡೆ ಪೊಲೀಸ್ ಠಾಣೆ ಇದೆ ಪೊಲೀಸ್ ಠಾಣೆಗೆ ಬನ್ನಿ ಅವತ್ ತೋರಿಸಿ ನಾನೇನಾದರೂ ಲೋನ್ ಕೊಡ್ಸಿರೋ ಅಮೌಂಟ್ ಇದ್ರೆ ನಾನು ನಿಮಗೆ ನಿಮ್ಗೆ ಪಾವತಿ ಮಾಡುತ್ತೇನೆ ಏನು ಶಾವಣಿ ನಂದು ನತ್ತು ಗ್ರಾಮ ಮಾಂಗಲ್ಯ ಚೈನ್ ಕಿತ್ಕೊಂಡಿದ್ದಾರೆ ಅಂತ ಹೇಳಿದಲ್ಲೆ ನೀವು ವಿಡಿಯೋದಲ್ಲಿ ನೋಡಿ ಮಾಂಗಲ್ಯ ಚೈನು ಕರಿಮಲೆ ಮಾಲೀಕ ಮಾಂಗಲ್ಯ ಚೈನು ಕತ್ತಲ್ಲೇ ಇದ್ದಾಳೆ ಕತ್ತಲ್ಲೇ ಇದೆ ಆ ವಿಡಿಯೋದಲ್ಲಿ ನೀವು ಗಲಾಟೆ ಮಾಡಿರೋ ವಿಡಿಯೋದಲ್ಲೇ ನೋಡಿ ಮತ್ತೆ ನಲ್ವತ್ತು ಗ್ರಾಮ್ ಮಾಂಗಲ್ ಚೈನು ಓಡಿ ಅಂತ ಹೇಳಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾರಾದರೂ ಎರಡು ತಾಲಿಗಳನ್ನ ಹಾಕೊತಾರ ಇಡೀ ಚರಿತ್ರೆ ಜಗತ್ ನಲ್ಲ ನೋಡಿದಿರಾ ಯಾಕೆ ಜನರನ್ನ ಈ ಇದ್ದಾಳೆ ಇವಳು ಎರಡು ತಾಲಿಗಳನ್ನ ಯಾರಾದರೂ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಎರಡು ತಾಲಿಗಳನ್ನ ಹಾಕೊಂತಾರ ಯಾವ ಸಂಪ್ರದಾಯದಲ್ಲಿ ಎರಡು ತಾಲಿಗಳನ್ನ ಹಾಕೊಂತಾರೆ ನೋಡಿ ಹೆಂಗೆ ಯಾಮಾರಿಸ್ತಾಳೆ ಅಂತಕ್ಕಂಥದ್ದನ್ನು ನೀವು ಜನಗಳೇ ನೋಡಿ